ನಮಸ್ಕಾರ ಎಲ್ರಿಗೂ, R K Academy in Kannada. First time ನಮ್ಮ ಚಾನಲನ್ನು ನೋಡ್ತೀರಿ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಫ್ರೀಯಾಗಿ ನೋಟಿಫಿಕೇಷನನ್ನು ಪಡೆಯಿರಿ. ಇವತ್ತಿನ ವಿಷಯ ಅಂತಂದರೆ ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಇದು paytm ಬಗ್ಗೆ ಏನಾಗಿದೆ, Paytm Paytm ಬ್ಯಾಂಕ್ ವಿರುದ್ಧ ಆರ್ ಬಿ ಐ ಕ್ರಮ ತಗೊಂಡಿದೆ. ಯಾವ ರೀತಿ ಕ್ರಮ ತಗೊಂಡಿದೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತೀರಿ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಫ್ರೀಯಾಗಿ ನೋಟಿಫಿಕೇಷನ್ ಪಡೆಯಿರಿ. ಬನ್ನಿ ಗೆಳೆಯರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. R B I bans P P B L Paytm Payments Bank ವಿರುದ್ಧ ಆರ್ ಬಿ ಐ ಕ್ರಮ. ಏನು ಕ್ರಮ ತಗೊಂಡಿದೆ ಅಂದರೆ, ಹಣ ಡೆಪಾಸಿಟ್ ವ್ಯಾಲಿ ವ್ಯಾಲೆಟ್ ಟಾಪ್ ಆಫ್ ನಿಷೇಧ. ಅಂದರೆ ಹಣ ಡೆಪಾಸಿಟ್ ಮಾಡ್ತಿದ್ದಲ್ಲ, ಅದೆಲ್ಲ ನಿಷೇಧ ಮಾಡಿದೆ. paytmನ ಯಾವುದೇ ಗ್ರಾಹಕರ ಖಾತೆಗೆ ಪ್ರೀಮಿಯಂ ಪ್ರೀಪೇಯ್ಡ್ ಉಪಕರಣಗಳು, ವ್ಯಾಲೆಟ್ಗಳು ಮತ್ತು ಫಾಸ್ಟ್ಯಾಗ್ಗಳ ಠೇವಣಿ ಅಥವಾ ಟಾಪ್ ಟಾಪ್ ಅಪ್ಗಳನ್ನು ಸ್ವೀಕರಿಸದಂತೆ ಆರ್ ಬಿ ಐ ಬುಧವಾರ Paytm banks payments bank limited ಅನ್ನು ನಿರ್ಬಂಧಿಸಿದೆ. ಫೆಬ್ರವರಿ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ Paytm ಪೇಮೆಂಟ್ಸ್ ಬ್ಯಾಂಕ್ ಲಿಮಿಟೆಡ್ ಯಾವುದೇ ಠೇವಣಿ ಸ್ವೀ ಸ್ವೀಕರಿಸುವಂತಿಲ್ಲ. ನೋಡಿ, ಲಾಸ್ಟ್ ಡೇಟ್ ಕೊಟ್ಟಿದೆ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ಪೇಮೆಂಟ್ paytm ಬ್ಯಾಂಕ್ಸು ಇದುವರೆಗೂ ಇದು ಏನೇ ಅಮೌಂಟ್ ಇದ್ರೂ ವಿತ್ಡ್ರಾ ಮಾಡ್ಕೊಳ್ಳಿ, ಏನೇ ಎಫ್ ಡಿ ಆಗಿರ್ಬೋದು, ಏನೇ ಇದ್ರೂ ವಿತ್ಡ್ರಾ ಮಾಡ್ಕೊಳ್ಳಿ. ಇದು ಲಾಸ್ಟ್ ಡೇಟು, ಕೊನೆ ಡೇಟ್ ಆಗಿರುತ್ತೆ. ಫಸ್ಟು ಹೋಗಿ ಇದನ್ನ ಅಮೌಂಟ್ ಏನೇ ಅಮೌಂಟ್ ಇದ್ರೂ ವಿತ್ಡ್ರಾ ಮಾಡ್ಕೊಳ್ಳಿ. ನೀವು ಅಮೌಂಟ್ ಇರೋದು ಸೇಫೇ ಇರುತ್ತೆ, ಅದಕ್ಕೆಲ್ಲ ತೊಂದರೆ ಇದು ಅದೇನು ಗಾಬರಿ ಆಗೋಂಥ ವಿಷಯ ಏನಿಲ್ಲ, ಅದು ಸೇಫ್ ಇರುತ್ತೆ ಅಂತ ಹೇಳ್ತಾ ನೋಡೋಣ, ಮುಂದೆ ನೋಡೋಣ ಏನೇನು ಅಪ್ಡೇಟ್ ಇದೆ ಅಂತಂದರೆ. ಹೈಲೈಟ್ಸು ಪೇ ಹೈಲೈಟ್ಸ್ ಏನೇನೆಂದರೆ, Paytm ಪೇಮೆಂಟ್ಸ್ ಬ್ಯಾಂಕ್ ಲಿಮಿಟೆಡ್ ವಿರುದ್ಧ ಆರ್ ಬಿ ಐ ಮಹತ್ವದ ಕ್ರಮ. ಪಿ ಪಿ ಬಿ ಎಲ್ ವಿರುದ್ಧ ರಿಸರ್ವ್ ಬ್ಯಾಂಕ್ ಸಮಗ್ರ ಸಿಸ್ಟಮ್ ಆಡಿಟ್ ವರದಿ ಮಾಡಿದೆ. ಬಾಹ್ಯ ಲೆಕ್ಕ ಪರಿಶೋಧಕರ ಅನುಚರಣೆ ಪರಿಶೀಲನಾ ವರದಿಯ ನಂತರ ಬರುತ್ತದೆ. ಏನು ಅಂತ ಅಂದರೆ, ಫಿನ್ಟೆಕ್ ಕಂಪನಿಯ paytm ವಿರುದ್ಧ ಆರ್ ಬಿ ಐ ಪ್ರಮುಖ ಕ್ರಮ ತೆಗೆದುಕೊಂಡಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ದೈ ದೈತ್ಯ paytm ಬ್ಯಾಂಕ್ಸ್ ಬ್ಯಾಂಕನ್ನು ಹೊಸ ಗ್ರಾಹಕರನ್ನು ಸೇರಿಸುವುದನ್ನು ನಿಷೇಧಿಸಿದೆ. ಅಂದರೆ ಹೊಸದಾಗಿ ಯಾರು ಬೇ ಯಾರು ಬೇಕಾದರೂ Paytm ಅಕೌಂಟು paytm ಏನಾದ್ರು ಸೇರ್ಕೋಬೇಕು ಅಂದರೆ ಅದು ಅವರೆಲ್ಲರೂ ಆಗಲ್ಲ. ಈ ನಿರ್ಧಾರವು ಫೆಬ್ರವರಿ ಇಪ್ಪತ್ತೊಂಬತ್ತರಿಂದಲೇ ಜಾರಿಗೆ ಬರಲಿದೆ. ಫೆಬ್ರವರಿ ಇಪ್ಪತ್ತೊಂಬತ್ತರಿಂದಲೇ ಜಾರಿಗೆ ಬರಲಿದೆ. ಹಲವು ನಿಯಮಗಳನ್ನು ಉಲ್ಲಂಘಿಸಿದ ಉಲ್ಲಂಘಿಸಿದೆ paytm. ಏನೇನು ನಿಯಮಗಳನ್ನು ಉಲ್ಲಂಘಿಸಿದೆ ಅಂತಂದರೆ, Paytm bank Paytm payments bank ಹಲವು ನಿಯಮಗಳನ್ನು ಉಲ್ಲಂಘಿಸಿದೆ ಎಂದು ಕೇಂದ್ರ ಸರ್ಕ ಕೇಂದ್ರ ಬ್ಯಾಂಕು ಬುಧವಾರ ಹೇಳಿದೆ. ಅಂದರೆ ಆರ್ ಬಿ ಐ ಬ್ಯಾಂಕು, ಕೇಂದ್ರ ಬ್ಯಾಂಕು ಅಂದರೆ ಆರ್ ಬಿ ಐ ಬ್ಯಾಂಕು. ಇದು ಆಡಿಟ್ ವರದಿಯಲ್ಲಿ ಬಹಿರಂಗವಾಗಿದೆ. ಈ ನಿಷೇಧದ ನಂತರ ಗ್ರಾಹಕರು ತಮ್ಮ ಖಾತೆಗೆ ಹಣವನ್ನು ಜಮಾ ಮಾಡಲು ಸಾಧ್ಯವಾಗುವುದಿಲ್ಲ. ಅಂದರೆ ನೀವು ಹಣ ಹಾಕೋಕ್ಕಾಗಲ್ಲ, ಬೇಕಾದ್ರೆ ಹಣನ ಇಪ್ಪತ್ತೊಂಬತ್ತು ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕೊಳಗೆ ಬೇಗ ಎತ್ಕೋಬೋದು. ಒಂದು ತಿಂಗಳು ಟೈಮ್ ಇರುತ್ತೆ, ಅದಕ್ಕೋಸ್ಕರ ಒಂದು ತಿಂಗಳು ಟೈಮ್ ಕೊಟ್ಟಿದ್ದಾರೆ.
ಅಲ್ಲದೆ ವ್ಯಾಲೆಟ್, ಫಾಸ್ಟ್ಯಾಗ್ ಮತ್ತು N N C M P M C card N C M C card ಅನ್ನು ಸಹ ಟಾಪ್ ಅಪ್ ಮಾಡುವುದಿಲ್ಲ ಎಂದು ಆರ್ ಬಿ ಐ ಹೇಳಿದೆ. ಅಂದರೆ ಅದನ್ನು ಕೊಡಲಾಗುವುದಿಲ್ಲ ಎಂದು ಗ್ರಾಹಕರು ಆ ಗ್ರಾಹಕರಿಗೆ ಹಣ ಹಿಂಪಡೆಯಲು ಅನುಮತಿ ನೀಡಲಾಗಿದೆ. ಅಂದರೆ ನೋಡಿ, ಈ ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ಕೊನೆ ಡೇಟ್ ಆಗಿರುತ್ತೆ. ಅದಕ್ಕೆ ಏನೇ ಅಮೌಂಟ್ ಹಾಕಿದ್ರೂ ಫಸ್ಟು ನೀವು ಹಿಂಪಡಿಕಬೇಕಾಗುತ್ತೆ. ನೀವು ಅದರಲ್ಲಿ ಅಂಗಡಿಗಳಲ್ಲಿ ನೋಡ್ಬೋದು, paytm ಮಾಡಿ paytm ಬ್ಯಾಂಕ್ಸ್ ಅಂತ ಇದು scratch card, screen card, Q R code ಇಟ್ಕೊಂಡಿರ್ತೀರಲ್ಲ ಬ್ಯಾಂ banks, ಅದೆಲ್ಲನೂ ಇದು ಟ್ವೆಂಟಿ ನೈನ್ ಗಂಟನೂ ಇರುತ್ತೆ. ನಾವು ಬ್ಯಾಂಕ್ನ ಬ್ಯಾನ್ ಮಾಡಿದ್ದಾರೆ ಮತ್ತು ಇದನ್ನು ಬ್ಯಾನ್ ಮಾಡಿಲ್ಲ. ಅಮೌಂಟ್ನ ಅಮೌಂಟ್ ಏನು ಸೇಫ್ ಇರುತ್ತೆ, ತಲೆ ಕೆಡಿಸ್ಕೋಬೇಡಿ. ಅಮೌಂಟ್ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಅಮೌಂಟು ಫ್ರೀ, ಇದು ಸೇಫ್ ಇರುತ್ತೆ. ಯಾವುದೇ ಕಾರಣಕ್ಕೂ ಅಮೌಂಟ್ನ ವಿತ್ಡ್ರಾ ಮಾಡ್ಕೊಳ್ಳಿ. ಫೆಬ್ರವರಿ ಟ್ವೆಂಟಿ ನೈನ್ ಗಂಟ ಟೈಮ್ ಕೊಟ್ಟಿದ್ದಾರೆ ನೋಡಿ. ಯಾವುದೇ ರೀತಿಯ ಠೇವಣಿ ಸ್ವೀಕರಿಸಲಾಗುವುದಿಲ್ಲ. ಆರ್ ಬಿ ಐ ಪ್ರಕಾರ Paytm ಪೇಮೆಂಟ್ಸ್ ಬ್ಯಾಂಕ್ ಯಾವುದೇ ಗ್ರಾಹಕರಿಂದ ಹಣವನ್ನು ಠೇವಣಿ ಸ್ವೀಕರಿಸುವಂತಿಲ್ಲ. ಫೆಬ್ರವರಿ ಇಪ್ಪತ್ತೊಂಬತ್ತರ ನಂತರ ಯಾವುದೇ ಗ್ರಾಹಕರು ಖಾತೆಯಲ್ಲಿ ಯಾವುದೇ ರೀತಿಯ ಠೇವಣಿ ಸ್ವೀಕರಿಸಲಾಗುವುದಿಲ್ಲ. ಈ ಹಣವು ವ್ಯಾಲೆಟ್, ಫಾಸ್ಟ್ಯಾಗ್ ಅಥವಾ ಇನ್ಯಾವುದೇ ಪೇಮೆಂಟ್ ಪ್ರೀಪೇ ಪ್ರೀಮಿಯಂ ಪ್ರೀಮಿಯಂ ಸಿಸ್ಟಮ್ ಮೂಲಕ ತೆಗೆದುಕೊಂಡರೂ ಸಹ ಅನುಮತಿಸ ಅನು ಅನುಮತಿಸುವಂತಿಲ್ಲ. ಅಂದರೆ ಯಾವುದೇ ಕಾರಣಕ್ಕೂ ನೀವು ಯಾ ಇದು ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕುವರೆಗೆ ಟೈಮ್ ಇರುತ್ತೆ, ಅದುವರೆಗೂ ನೀವು ಟೈಮ್ ವೇಸ್ಟ್ ಮಾಡ್ಕೊಳ್ದೇ ನೀವು ಯಾರ್ಯಾರ್ದು Paytm ಬ್ಯಾಂಕ್ ಅಕೌಂಟ್ ಇದೆ ಅವ್ರು ಹೋಗಿ ಫಸ್ಟು ಹಣನ ಹಿಂಪಡ್ಕೊಂಡು ಎಲ್ಲನೂ ಕ್ಲೀನಾಗಿ ತೊಗೊಂಬಿಡಿ ಅಂತ ಹೇಳ್ತಾ ಸರ್ಕಾರ R B I Reserve Bank of India ಇದು ತಿಳಿಸಿದೆ. ಬಾಹ್ಯ ಲೆಕ್ಕ ಪರಿಶೋಧಕ ವರದಿಯ ಆಧಾರದ ಮೇಲೆ ಈ ಕ್ರಮ ಕೈಗೊಳ್ಳಲಾಗಿದೆ ಎಂದು ರಿಸರ್ವ್ ಬ್ಯಾಂಕ್ ತಿಳಿಸಿದೆ. ನೋಡಿ, ಯಾವುದ್ರ ಆಧಾರದ ಮೇಲೆ? ಬಾಹ್ಯ ಲೆಕ್ಕ ಪರಿಶೋಧಕ ಆಡಿಟಿಂಗ್ ಆ ವರದಿಯ ಆಧಾರದ ಮೇಲೆ ಈ ಕ್ರಮ ಕೈಗೊಳ್ಳಲಾಗಿದೆ ಎಂದು ರಿಸರ್ವ್ ಬ್ಯಾಂಕ್ ತಿಳಿಸಿದೆ. ಈ ವರದಿಯ ಬ್ಯಾಂಕು ಹಲವು ಹಣಕಾಸು ನಿಯಮಗಳನ್ನು ಅನುಸರಿಸಲು ಸತತವಾಗಿ ವಿಫಲವಾಗಿದೆ ಎಂದು ಬಹಿರಂಗಗೊಳಿಸಿದೆ. ಅಂದರೆ ಈ ವರದಿಯ ಪ್ರಕಾರ ಬ್ಯಾಂಕು ಹಲವು ಹಣಕಾಸು ನಿಯಮಗಳನ್ನು ಅನುಸರಿಸಲು ಸತತವಾಗಿ ವಿಫಲವಾಗಿದೆ ಅಂತ ಇದು ತಿಳಿಸಿದೆ. ಇದಲ್ಲದೆ ಹಲವು ರೀತಿಯ ಅನು ಅಕ್ರಮಗಳನ್ನು ಕಂಡುಬಂದಿವೆ. ಅಕ್ರಮಗಳು ಅಂದರೆ ಈಗ ಜನರ ಹತ್ರ ಇದು ಅಮೌಂಟ್ ಇರೋದು ಯಾವ ಥರ ಫ್ರಾಡ್ ಆಗ್ಬೋದು, ಈ ಥರ ಫ್ರಾಡ್ಸ್ಗಳು ಕಂಡು ಬಂದಿದೆಯಂತೆ, ಅದು ಫೈಂಡ್ ಔಟ್ ಮಾಡಿದೆಯಂತೆ. ಅದಕ್ಕೋಸ್ಕರ Paytm ಪೇಮೆಂಟ್ಸ್ ಬ್ಯಾಂಕ್ನ ಬ್ಯಾಂಕ್ ಮೇಲಿನ ಈ ಆರೋಪ ತನಿಖೆಯನ್ನು ಮುಂದುವರಿಯಲಿದೆ. ಅದರಿಂದ ಪೇಮೆ Paytm ಪೇಮೆಂಟ್ಸ್ ಬ್ಯಾಂಕ್ನ ಅದು ಬ್ಯಾನ್ ಮಾಡಿದೆ. ಏನೋ ಅದು ಇದು ರೀಸನ್, ಒಂದು ಬ್ಯಾಂಕ್ನ ಬ್ಯಾನ್ ಮಾಡಬೇಕು ಅಂತಂದರೆ ಒಂದು ರೀಸನ್ ಇರುತ್ತೆ. ಅದು ಸ್ಟ್ರಾಂಗ್ ಆಗಿರೋದ್ರಿಂದನೇ, ಸ್ಟ್ರಾಂಗ್ ಎವಿಡೆನ್ಸ್ ಸಿಕ್ಕಿರೋದ್ರಿಂದನೇ Paytm payments bank ban ಆಗಿದೆ. ಅದಕ್ಕೋಸ್ಕರ ನಿಮಗೆ ಇಪ್ಪತ್ತೊಂಬತ್ತನೇ ತಾರೀಕು ಗಂಟ, ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ಗಂಟ ಟೈಮ್ ಕೊಟ್ಟಿದ್ದಾರೆ. ನೀವು ಅದನ್ನು ಸ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟು ನೋಡೋಣ. ಗ್ರಾಹಕರು ತಮ್ಮ ಹಣವನ್ನು ಹಿಂಪಡೆಯಲು ಸಾಧ್ಯವಾಗುತ್ತದೆ. ನೋಡಿ ಇಲ್ಲಿ pay Paytm stock R B I ನಿಷೇಧಿ ನಿಷೇಧದಿಂದ ಸಾರಿ ಇಪ್ಪತ್ತು ಪರ್ಸೆಂಟ್ ಕುಸಿದ Paytm ಷೇರು. ಅಂದರೆ ನೋಡಿ, ಆ ಯಾವಾಗ ಆರ್ ಬಿ ಐ ಬ್ಯಾನ್ ಮಾಡ್ತು ಆವಾಗಲೇ ಕೇಂದ್ರದ ಇದು ಶೇರು, ನಿಮಗೆ ಶೇರ್ಸ್ ಬಗ್ಗೆ ಗೊತ್ತಿಲ್ವಾ, ಗೊತ್ತಾಯ್ತೋ ಗೊತ್ತಿಲ್ವಾ ಗೊತ್ತಿಲ್ಲ, ಒಟ್ಟು ಶೇರ್ಸ್ ವ್ಯಾಲ್ಯೂ ಅಂತ ಇರುತ್ತೆ. ಒಂದು ಕಂಪ್ನಿ ಬೆಳಿಬೇಕು ಅಂತಂದರೆ ಪ್ರಿಫರೆನ್ಸ್ ಶೇರ್ ಶೇರ್ನ ಪರ್ಚೇಸ್ ಮಾಡಬೇಕಾಗುತ್ತೆ. ಅದರಿಂದ ಅವರು ಬಂಡವಾಳದಾರರಾಗಿರ್ತಾರೆ, ಅವರೇ ಓನರ್ ಆಗಿರ್ತಾರೆ. ಆ ಥರ ಅದನ್ನು ಅದು ಇಪ್ಪತ್ತು ಪರ್ಸೆಂಟ್ ಕುಸಿದಿದೆ ಯಾವಾಗ ಬ್ಯಾನ್ ಮಾಡ್ತು. ಕೇಂದ್ರ ಬ್ಯಾಂಕು ಕ್ರಮಕ್ಕೆ paytm ಉತ್ತರವೇನು? ಅದೇನೋ ಗೊತ್ತಿಲ್ಲ. ಫೆಬ್ರವರಿ ಒಂದರಿಂದ ಆರು ಹಣಕಾಸು ನಿಯಮ ಬದಲಾವಣೆ, ನಿಮ್ಮ ಜೇಬಿಗೆ ನೇರ ಹೊರೆ. ನೋಡಿ, ಫೆಬ್ರವರಿ ಒಂದರಿಂದ ಆರು ಹೊಸ ನಿಯಮ ಬದಲಾವಣೆ ಇದೆಯಂತೆ. ನಿಮ್ಮ ಜೇಬಿಗೆ ಯಾವ ಥರ ಹೊರೆ ಬೀಳುತ್ತೆ? ಫಸ್ಟು ನೀವು ಇಪ್ಪತ್ತೊಂಬತ್ತನೇ ತಾರೀಕು ಹೋಗಿ ಪ್ಲೀಸ್ ಬೇಗ ನಿಮ್ಮ ಹಣನ ಹಿಂಪಡೆಯಕೊಳ್ಳಿ ಅಂತ ಹೇಳ್ತಾ ನಾನು ಸಜೆಸ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಸ್ಟಾಕ್ಸ್ ಟು ವಾಚ್. ಶುಕ್ರವಾರ ಸಖತ್ ಸುದ್ದಿಯಲ್ಲಿರುವ ಒಂಬತ್ತು ಸ್ಟಾಕ್ಗಳು ಇಂಟ್ರೋಡ್ ಇಂಟ್ರಾಡ್ ಇಂಟ್ರಾಡೇ ಇಂಟ್ರಾಡೇ ಮಾಡುವವರು ತಪ್ಪದೇ ತಿಳಿದುಕೊಳ್ಳಿ. ಇಂಟ್ರಾಡೇ ಅಂದರೆ ಟ್ರೇಡಿಂಗ್ ಮಾಡಿರ್ತಾರೆ. ನೀವು ಟ್ರೇಡಿಂಗ್ ಮಾಡ್ತಿರೋ ಗೊತ್ತಿಲ್ಲ ನನಗೆ, ನಮ್ಮ ಸಬ್ಸ್ಕ್ರೈಬರ್ ಯಾರ್ಯಾರು ಮಾಡ್ತಿದ್ದಾರೋ ಗೊತ್ತಿಲ್ಲ. ಅವ್ರು ಯಾರ್ಯಾರು ಟ್ರೇಡಿಂಗ್ ಮಾಡೋರಿದ್ದರೆ ಇದನ್ನು ತಿಳ್ಕೊಳ್ಬೇಕಾಗುತ್ತೆ. ಇಪ್ಪತ್ತು ಪರ್ಸೆಂಟ್ ಕುಸಿದಿದೆ ಅಂತ ನೋಡೋಣ. ನೆಕ್ಸ್ಟು ನೆಕ್ಸ್ಟ್ ನೋಡೋಣ. ಪ್ರಸ್ತುತ ಯಾವುದೇ ಹೊಸ ಗ್ರಾಹಕರನ್ನು ಸೇರಿಸಿ ಸೇರಿಸದಂತೆ ಕೇಂದ್ರ ಬ್ಯಾಂಕು ಸೂಚನೆ ನೀಡಿದೆ. ಅಲ್ಲದೆ ಗ್ರಾಹಕರು ತಮ್ಮ ಖಾತೆಯಿಂದ ಹಣವನ್ನು ಹಿಂಪಡೆಯಲು ಸಂಪೂರ್ಣ ಸ್ವಾತಂತ್ರ್ಯವನ್ನು ನೀಡಲಾಗಿದೆ. ನೋಡಿ, ಗ್ರಾಹಕರು ತಮ್ಮ ಉಳಿತಾಯ, ಕರೆಂಟ್, ಪ್ರೀಪೇಯ್ಡ್, ಫಾಸ್ಟ್ಯಾಗ್ ಮತ್ತು ನ್ಯಾಷನಲ್ ಕಾಮನ್ ಮೊಬಿಲಿಟಿ ಕಾರ್ಡ್ ಇಂದ ಯಾವುದೇ ತೊಂದರೆ ಇಲ್ಲದೆ ಹಣಕಾಸನ್ನು ಹಿಂಪಡೆಯಲು ಸಾಧ್ಯವಾಗುತ್ತದೆ. ನೋಡಿ, ಇದ್ರ ಇವೆಲ್ಲದರಿಂದನೂ ಹಣವನ್ನು ನೀವು ಸೇಫಾಗಿ ನಿಮ್ಮ ಹಣನ ವಾಪಸ್ ತಗೊಳ್ಳಿ ಅಂತ ಈ twenty nine February twenty ninth ಗಂಟ ಟೈಮ್ ಕೊಟ್ಟಿದ್ದಾರೆ. ನೀವು ಅಷ್ಟರೊಳಗೆ ಬೇಗ ನಿಮ್ಮ ಹಣನ ತಗೋಬೇಕಾಗುತ್ತೆ. ಅದರಿಂದ ನೀವು ನಿಮ್ಮ ಹಣನ ಸೇಫಾಗಿ ಇಟ್ಕೊಳ್ಳೋಕೆ ಸಾಧ್ಯ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೀವು paytm ಬ್ಯಾಂಕು ಬ್ಯಾನ್ ಆಗಿದೆ ಅಷ್ಟೇ, ನಿಮ್ಮ ಹಣ ಹಣ ಸೇಫಾಗಿದೆ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನಿಮ್ಮ paytm ಬ್ಯಾಂಕ್ ಮಾತ್ರ ಬಾನ ಬ್ಯಾನ್ ಆಗಿದೆ, ನಿಮ್ಮ ಹಣ ಸೇಫಾಗಿರುತ್ತೆ, ನೀವೇನು ಹೆದರ್ಕೊಡ್ಬೇಕಾಗಿಲ್ಲ. ನೀವು ಇದು ಅಲ್ಲಿ ಇದು ಅಂಗಡಿಗಳಲ್ಲೆಲ್ಲ Paytm bank Paytm ಇದೆ ಇಟ್ಟಿರ್ತಾರಲ್ಲ ವ್ಯಾಲೆಟ್ಗಳು, ಅವೆಲ್ಲ ಇದರಲ್ಲಿರುತ್ತೆ. ಸುಮ್ಮನಿರಿ, ನಿಮ್ಮ ಹಣ ಯಾವುದಕ್ಕೂ ಎಲ್ಲ ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಿದ್ದೀನಿ. Thank you so much, thank you for watching, keep supporting, love you all.